WhatsApp ಬಳಕೆದಾರರಿಗೆ ಆಪ್ನಲ್ಲಿಯೇ ಬಿಲ್ಗಳನ್ನು ಪಾವತಿಸಲು ಮತ್ತು ರೀಚಾರ್ಜ್ಗಳನ್ನು ಮಾಡಲು ಹೊಸ ವೈಶಿಷ್ಟ್ಯವನ್ನು ಪರಿಚಯಿಸ್ತಾ ಇದೆ. ಈ ಮೂಲಕ ಎಲ್ಲ ಪಾವತಿ ಸುಲಭ ಮತ್ತು ಸುರಕ್ಷಿತ ವಹಿವಾಟು ಅನುಭವವನ್ನು ಒದಗಿಸುವ ಗುರಿ ಹೊಂದಿದೆ.
WhatsApp ಆಗಾಗ್ಗೆ ಹೊಸ ವೈಶಿಷ್ಟ್ಯಗಳನ್ನು ಸೇರಿಸ್ತಾ ಇದೆ ಮತ್ತು ಈಗ ಅದು ಹಲವಾರು ದೈನಂದಿನ ಕೆಲಸಗಳನ್ನು ಸುಲಭಗೊಳಿಸುವ ಕ್ರಾಂತಿಕಾರಿ ಅಪ್ಗ್ರೇಡ್ ಅನ್ನ ಬಿಡುಗಡೆ ಮಾಡ್ತಾ ಇದೆ. ಈಗೇನಿದ್ರೂ WhatsApp ಜಮಾನ. ಹೌದು, ಅತ್ಯಂತ ಜನಪ್ರಿಯ ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ಗಳಲ್ಲಿ WhatsApp ಸಹ ಒಂದು. ಈ ಜನಪ್ರಿಯ ಮೆಸೇಜಿಂಗ್ ಆ್ಯಪ್ WhatsApp ಅನ್ನ ಅತಿ ಹೆಚ್ಚಾಗಿ ಜನ ಬಳಕೆ ಮಾಡ್ತಾರೆ. ಅದರಂತೆ WhatsApp ತನ್ನ ಬಳಕೆದಾರರನ್ನ ಮತ್ತಷ್ಟು ಗಮನ ಸೆಳೆಯೋದಕ್ಕೆ ಹೊಸ ಫೀಚರ್ಸ್ ಅನ್ನ ಪರಿಚಯಿಸ್ತಲೇ ಇರುತ್ತೆ. ಇದೀಗ WhatsAppನಲ್ಲಿ ಹೊಸ ಫೀಚರ್ಸ್ ಅನ್ನ ಪರಿಚಯ ಮಾಡೋದಕ್ಕೆ WhatsApp ಸಜ್ಜಾಗಿದೆ. ಇನ್ಮುಂದೆ UPI ಆಧಾರಿತ P2P ವಹಿವಾಟುಗಳನ್ನು ಮೀರಿ ತನ್ನ ಹಣಕಾಸು ಸೇವೆಗಳನ್ನು ವಿಸ್ತರಿಸ್ತಾ ಇದೆ. WhatsApp ಬಳಕೆದಾರರಿಗೆ ವಿದ್ಯುತ್ ಬಿಲ್ಗಳು, ನೀರಿನ ಬಿಲ್ಗಳು, ಪ್ರೀಪೇಯ್ಡ್ ಮೊಬೈಲ್ ರೀಚಾರ್ಜ್ಗಳು, ಬಾಡಿಗೆ ಮತ್ತು ಹೆಚ್ಚಿನದನ್ನ ನೇರವಾಗಿ ಮೆಸೇಜಿಂಗ್ ಅಪ್ಲಿಕೇಶನ್ನಲ್ಲಿ ಪಾವತಿಸೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಹೊರಟಿದೆ. ಇದಕ್ಕಾಗಿ ನೀವು ಪ್ರತ್ಯೇಕವಾಗಿ ಯಾವುದೇ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳುವ ತಲೆನೋವು ಇರುವುದಿಲ್ಲ. ಇದರಿಂದ WhatsApp ಬಳಕೆದಾರರಿಗೆ Good News ಸಿಕ್ಕಂತಾಗಿದೆ. ಇದು ಪ್ರಸ್ತುತ ಪರೀಕ್ಷಾ ಹಂತದಲ್ಲಿದೆ. ಎಲ್ಲ ಬಳಕೆದಾರರಿಗೆ ಅಧಿಕೃತವಾಗಿ ಲಭ್ಯವಾಗುವ ಮೊದಲು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು. ಆದಾಗ್ಯೂ ಡಿಜಿಟಲ್ ಪಾವತಿಗಳ ಕಡೆಗೆ WhatsAppನ ಬಲವಾದ ಒತ್ತಡವನ್ನು ಪರಿಗಣಿಸಿ ಈ ಸಾಮರ್ಥ್ಯವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಬಹುದು. WhatsApp ತನ್ನ UPI ಪಾವತಿ ಸೇವೆಯನ್ನು 2020ರಲ್ಲಿ ಭಾರತದಲ್ಲಿ ಪ್ರಾರಂಭಿಸಿತು. ಆರಂಭದಲ್ಲಿ ನಿಯಂತ್ರಕ ನಿರ್ಬಂಧಗಳಿಂದಾಗಿ ಸೀಮಿತ ಸಂಖ್ಯೆಯ ಬಳಕೆದಾರರಿಗೆ ಮಾತ್ರ ಲಭ್ಯ ಇತ್ತು. 2025ರ ಆರಂಭದಲ್ಲಿ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ WhatsApp ಪೇಗಾಗಿ UPI onboarding ಮಿತಿಯನ್ನು ತೆಗೆದುಹಾಕಿತು. ಇದರಿಂದಾಗಿ ಅದು ದೇಶದ ಎಲ್ಲಾ ಬಳಕೆದಾರರನ್ನು ತಲುಪುವ ಅವಕಾಶವನ್ನ ಮಾಡಿಕೊಟ್ಟಿತು. ಈ ಕ್ರಮ WhatsApp ಅನ್ನ ಗೂಗಲ್ ಪೇ, ಫೋನ್ಪೇ ಮತ್ತು ಪೇಟಿಎಂನಂತಹ ಪ್ಲಾಟ್ಫಾರ್ಮ್ಗಳೊಂದಿಗೆ ನೇರ ಸ್ಪರ್ಧೆಗೆ ಅವಕಾಶ ಮಾಡಿಕೊಡಲಾಗುತ್ತೆ. ಬಿಲ್ ಪಾವತಿ ವೈಶಿಷ್ಟ್ಯ WhatsAppನ ವಿಶಾಲ ಫಿನ್ಟೆಕ್ ಮಹತ್ವಾಕಾಂಕ್ಷೆಗಳಲ್ಲಿ ಮತ್ತೊಂದು ಹೆಜ್ಜೆಯಾಗಿದೆ. ಪ್ರಸ್ತುತ ಬಳಕೆಯಲ್ಲಿರುವ WhatsApp pay ಸಂಪರ್ಕಗಳು ಮತ್ತು ವ್ಯವಹಾರಗಳಿಗೆ ಹಣವನ್ನು ಕಳುಹಿಸೋದಕ್ಕೆ UPI ಪಾವತಿಗಳನ್ನು ಬೆಂಬಲಿಸುತ್ತೆ. ಆದರೆ ಬಿಲ್ ಪಾವತಿಗಳು ಅದನ್ನು ಹೆಚ್ಚು ಸಮಗ್ರ ಡಿಜಿಟಲ್ ವ್ಯಾಲೆಟ್ ಪರ್ಯಾಯವನ್ನಾಗಿ ಮಾಡುತ್ತೆ. WhatsApp ಸ್ಟೇಟಸ್ ಸೇವ್ ಮಾಡಿಕೊಳ್ಳೋದು ಹೇಗೆ? ಸ್ಮಾರ್ಟ್ಫೋನ್ಗಳಲ್ಲಿ ಫೈಲ್ ಮ್ಯಾನೇಜರ್ ಫೋಲ್ಡರ್ ಇದ್ದೇ ಇರುತ್ತೆ. ಫೈಲ್ ಮ್ಯಾನೇಜರ್ ಫೋಲ್ಡರ್ನಲ್ಲಿ ಫೋಟೋ, PDF, documents, video ಸೇರಿದಂತೆ ಎಲ್ಲ ಮಾದರಿಯ ಫೈಲ್ಗಳು ಮತ್ತು ಆ್ಯಪ್ಸ್ಗಳ ಮೀಡಿಯಾ ಫೈಲ್ಗಳು ಸಹ ಒಳಗೊಂಡಿರುತ್ತೆ. ಒಂದು ವೇಳೆ ಫೈಲ್ ಮ್ಯಾನೇಜರ್ ಆ್ಯಪ್ ಇಲ್ಲದೆ ಹೋದರೆ ಗೂಗಲ್ ಪ್ಲೇಸ್ಟೋರ್ನಿಂದ ಅತ್ಯುತ್ತಮ ಫೈಲ್ ಮ್ಯಾನೇಜರ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.